ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರುವ ಹಾಗೆ 21ನೇ ತಾರೀಕು ಸೆಪ್ಟೆಂಬರ್ ಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಮೂಡಿಬರ್ತಿದೆ. ಆದರೆ ಈ ಒಂದು ಸೂರ್ಯಗ್ರಹಣದಿಂದ ಯಾವ ಯಾವ ರಾಶಿಗೆ ಏನೇನು ಫಲ, ಶುಭ ಅಶುಭ ಅನ್ನತಕ್ಕಂಥದ್ದನ್ನ ನಾವೀಗ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಹೇಳಬೇಕಾಗಿರುವಂತ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಸೂರ್ಯಗ್ರಹಣ ಯಾವಾಗ ಗುರುಗಳಂತ ತುಂಬಾ ಜನ ಕೇಳ್ತಿರ್ತೀರ. ವೀಕ್ಷಕರೇ, ಸೂರ್ಯಗ್ರಹಣ ಹೇಳ್ತೀನಿ ನೋಡಿ, 21ನೇ ಸೆಪ್ಟೆಂಬರ್ 2025ರ ನಮ್ಮ ಭಾರತದ ಸಮಯದಲ್ಲಿ ಹೇಳಬೇಕು ಅಂತ ಅಂದ್ರೆ 10:59 ರಾತ್ರಿ 21ನೇ ಸೆಪ್ಟೆಂಬರ್ಗೆ ಆರಂಭವಾಗಿ ಗರಿಷ್ಠ ಗ್ರಹಣದ ಸಮಯ 22 ಸೆಪ್ಟೆಂಬರ್ 1:11ಕ್ಕೆ ಮತ್ತು ಗ್ರಹಣ ಅಂತ್ಯವಾಗುವ ಸಮಯ 3:23 ಸೆಪ್ಟೆಂಬರ್ 22. ಇದೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಈಗ ಯಾವ ಯಾವ ರಾಶಿಗೆ ಶುಭ ಅಶುಭ ಅನ್ನತಕ್ಕಂಥದ್ದನ್ನ ನೋಡೋಣ. ಮೊದಲಿಗೆ ಮೇಷರಾಶಿ. ವೀಕ್ಷಕರ, ಮೇಷರಾಶಿಗೆ ಹೇಳಬೇಕು ಅಂತ ಅಂದ್ರೆ ಮೇಷರಾಶಿಯವರಿಗೆ ಅನುಕೂಲ ಅನ್ನತಕ್ಕಂಥದ್ದು ಏನಾಗುತ್ತೆ ಅಂತ ಅಂದ್ರೆ, ನಿಮಗೆ ಆರೋಗ್ಯದಲ್ಲಿ ಒಳ್ಳೆಯ ಸುಧಾರಣೆಯನ್ನ ಕಾಣ್ತೀರಾ ಮತ್ತು ನಿಮ್ಮ ಸುತ್ತಮುತ್ತ ಇರುವವರೆಲ್ಲರನ್ನು ನೀವು ಒಳಿತಾಗಿ ಭಾವನೆಯಲ್ಲಿ ಕಂಡು ಎಲ್ಲರ ಜೊತೆ ಒಂದಾಗಿ ಕೂಡಿ ಚೆನ್ನಾಗಿರ್ತೀರಾ ಹಾಗೂ ಶಕ್ತಿಯುತವಾದ ಕಾಲ ಅಂತ ಹೇಳ್ಬೋದು ಮೇಷರಾಶಿಯವರಿಗೆ. ಅದೇ ಮೇಷರಾಶಿಯವರಿಗೆ ಯಾವ ಒಂದು ಅಶುಭ ಫಲ ಬರುತ್ತೆ ಅಂತಂದ್ರೆ ಅತಿಯಾಗಿ ಒತ್ತಡ. ನೀವು ಅತಿಯಾಗಿ ಒತ್ತಡ ಮಾಡುವುದನ್ನ ನೀವು ತಪ್ಪಿಸಿಕೊಂಡ್ರೆ ಮೇಷರಾಶಿಯವರೇ ನಿಮ್ಗೆ ಎಷ್ಟೋ ಒಂದು ಸುಗಮವಾಗುತ್ತೆ ಅಂತ ನಾನು ಹೇಳ್ಬೋದು. ಮುಂದಿಂದು ವೃಷಭ ರಾಶಿ. ವೀಕ್ಷಕರ, ವೃಷಭ ರಾಶಿಗೆ ಹೇಗೆ ಅಂತಂದ್ರೆ ನಿಮ್ಮ ಪ್ರೀತಿ ಕಾಲ ಚಟುವಟಿಕೆಗಳಲ್ಲಿ ತುಂಬಾನೇ ಬೆಳವಣಿಗೆ ಆಗುತ್ತೆ. ಇವಾಗ ನೀವು ಯಾರನ್ನಾದ್ರು ಮನಸಾರೆ ಇಷ್ಟಪಟ್ಟಿದ್ರೆ ಅಥವಾ ಯಾರನ್ನಾದ್ರೂ ಮನಸ್ಸು ಒಪ್ಪಿ ನೀವು ಅವರೊಳಗೆ ಒಟ್ಟುಗೂಡಿ ಇರಬೇಕು ಅಂತ ನೀವು ಅನ್ಕೊಂಡಿದ್ರೆ ಖಂಡಿತವಾಗೂ ನಿಮಗದು ಫಲ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆ ಅಶುಭ ಫಲ ಅಂತ ಅಂದ್ರೆ ನಿಮ್ಮ ಹಣಕಾಸು ಸ್ಥಿತಿಗಳಲ್ಲಿ ಸ್ವಲ್ಪ ಗೊಂದಲ ಆಗುತ್ತೆ, ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗುತ್ತೆ. ನೀವೇನು ಮಾಡಲಿಲ್ಲ ಅಂತಂದ್ರೂ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಸಾರದಲ್ಲಿ ಒಂದು ಕಿರಿಕಿರಿ ಉಂಟಾಗತಕ್ಕಂತಹ ಭಾವನೆಗಳು ಬರ್ತವೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಮಿಥುನ ರಾಶಿಯವರಿಗೆ ಹೆಂಗೆ ಅಂತಂದ್ರೆ ನೋಡಿ, ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕ್ಷೇಮವಾಗಿ ಸೌಖ್ಯವಾಗಿ ಇರ್ತೀರ. ಕುಟುಂಬ ವರ್ಗದಲ್ಲಿ ಒಳ್ಳೆ ಶಾಂತಿ ಇರುತ್ತೆ, ಒಳ್ಳೆ ಮನಃಶಾಂತಿ ಇರುತ್ತೆ, ಎಲ್ಲರೂ ಸುಗಮವಾಗಿ ಚೆನ್ನಾಗಿರ್ತೀರ. ಅದೇ ನಿಮಗಿರುವಂತಹ ಒಂದು ಅಶುಭ ಫಲ ಏನು ಅಂತಂದ್ರೆ ಕೆಲವು ಬೇಕಾಗಿಲ್ಲದ ವಿಷಯಕ್ಕಾಗಿ ವಾದ ವಿವಾದ ಚಟುವಟಿಕೆಗಳು ನಡೀತವೆ, ದಯವಿಟ್ಟು ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಕಟಕ ರಾಶಿಯವರಿಗೆ ಹೇಗೆ ಅಂತಂದ್ರೆ ನಿಮ್ಮ ಅಧ್ಯಯನ, ಸಂವಹನ ಅಥವಾ ನೀವು ಮಾಡ್ತಕ್ಕಂಥ ಕೆಲಸ ಯಾವುದೇ ಒಂದರಲ್ಲಿ ಎಲ್ಲದರಲ್ಲೂ ನೀವು ಒಂದು ಉತ್ತುಂಗತವನ್ನ ಕಂಡು ಒಂದು ಒಳ್ಳೆಯ ಮಾರ್ಗವನ್ನ ನೀವು ಕಂಡುಕೊಂತೀರಾ ಕರ್ಕಟಕ ರಾಶಿಯವರೇ. ಅದೇ ಈ ಕೆಲವು ಅಶುಭ ಅಂತ ಬಂದಾಗ ಅಶುಭ ಅಲ್ಲ, ನಿಮ್ಗೆ ಒಂದು ತುರ್ತು ಮಾತುಗಳಿಂದ ದೂರವಿರಿ. ಅಂದ್ರೆ ಇವಾಗ ಯಾರೋ ಒಬ್ರು ಇನ್ನೊಬ್ರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನುವಾಗ ನೀವು ಆ ಮಾತಿನಿಂದ ದೂರ ಇರಿ. ಯಾಕೆ ಅಂತಂದ್ರೆ ಆ ಮಾತು ನಿಮಗೂ ಕೂಡ ನಾಳೆ ದಿನ ಕ್ಷುಲ್ಲಕ ಕಾರಣಕ್ಕೆ ಅದು ಮನಸ್ತಾಪಗಳಿಗೆ ಒಳ ಮಾಡಿಕೊಡ್ಬೋದು. ಆದ್ದರಿಂದ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ.
ಸಿಂಹ ರಾಶಿಯವರಿಗೆ ಹೇಗೆ ಅಂತಂದ್ರೆ ನಿಮ್ಮ ಹಣಕಾಸು ಯೋಜನೆಗಳಿಗೆ ಇದು ಸರಿಯಾದ ವಿಷಯ. ಈಗ ಏನಾದರೂ ಒಂದು ಮಾಡ್ಕೊಬೇಕು, ಏನಾದರೂ ಹಣಕಾಸಿನ ವಿಷಯಗಳಲ್ಲಿ ಏನೋ ಒಂದು ನಿರ್ಧಾರವನ್ನು ತಗೊಳ್ಬೇಕು ಅಂದಾಗ ಇದು ತುಂಬಾ ಸಮಂಜಸವಾದ ಸಮಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ನಿಮಗಿರುವಂತಹ ಒಂದು ಅಶುಭ ಫಲ ಏನು ಅಂತಂದ್ರೆ ನಿಮಗೆ ಹೂಡಿಕೆಗಳಲ್ಲಿ ಸ್ವಲ್ಪ ಅಪಾಯ ಕಾಣ್ತದೆ. ಯಾಕೆ ಅಂತಂದ್ರೆ ಏನೇ ಮಾಡ್ಬೇಕಂದ್ರೂ ಸ್ವಲ್ಪ ನೋಡಿ ಮಾಡಿ ವ್ಯವಹಾರಗಳನ್ನ ಮಾಡಬೇಕು. ನೀವು ಹೂಡಿಕೆ ಏನಾದ್ರು ಮಾಡ್ತೀನಿ ಅಂತಂದ್ರೆ ನೀವು ಒಂದಲ್ಲ 100 ಸಲ ಯೋಚನೆ ಮಾಡಿ ನೀವು ಆ ಒಂದು ಹೂಡಿಕೆಯ ಪ್ರಾಂತ್ಯವನ್ನ ನೀವು ನೋಡ್ಬೇಕಾಗತ್ತೆ, ದಾಟಬೇಕಾಗತ್ತೆ ಸಿಂಹರಾಶಿಯವರೇ. ಇನ್ನು ಕನ್ಯಾ ರಾಶಿಯವರಿಗೆ ಹೇಗೆ ಅಂತಂದ್ರೆ ನೋಡಿ, ನಿಮ್ಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಏನಾದ್ರೂ ಹೊಸ ಕೆಲಸಗಳನ್ನ ಮಾಡ್ಬೇಕಂದ್ರೆ ತುಂಬಾನೇ ಒಳ್ಳೆಯ ಕಾಲ, ತುಂಬಾನೇ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಆ ದಿನ ನೀವೇನಾದ್ರೂ ಮಾಡಿದ್ರೆ ನಿಮ್ಗೆ ತುಂಬಾನೇ ಒಳ್ಳೇದಾಗತ್ತೆ, ಅದು ನಿಮ್ಗೆ ಫಲ ಕೊಡುತ್ತೆ. ಅದೇ ನಿಮಗಾಗಿರೋ ಒಂದು ಅಶುಭ ಫಲ ಏನು ಅಂತಂದ್ರೆ ನೀವು ಅತಿಯಾಗಿ ಯೋಚನೆ ಮಾಡುವಂತಹ ಒಂದು ಸ್ವಭಾವವನ್ನ ಹೊಂದಿರ್ತೀರ. ಅಂದ್ರೆ ನಿಮ್ಮದಲ್ಲದ ಕಾರಣಕ್ಕೆ ನೀವು ಯೋಚನೆಗೆ ಒಳಗಾಗುವಂತಹ ಒಂದು ಕ್ಷುಲ್ಲಕ ಕಾರಣವನ್ನು ಹೊಂದಿರ್ತೀರ. ದಯಮಾಡಿ ಅದನ್ನ ನೋಡ್ಕೊಳ್ಳಿ. ಇನ್ನು ತುಲಾರಾಶಿಯವರಿಗೆ ಹೇಗೆ ಅಂತಂದ್ರೆ, ತುಲಾರಾಶಿಯವರಿಗೆ ಇತ್ತೀಚೆಗೆ ಹೇಗೆ ಅಂತಂದ್ರೆ ಮನಃಶಾಂತಿನೇ ಇರಲ್ಲ. ಆದ್ರೆ ತುಲಾರಾಶಿಯವರಿಗೆ ಹೇಳಬೇಕು ಅಂತಂದ್ರೆ ನೋಡಿ, ನಿಮ್ಮ ಮನಃಶಾಂತಿ ತುಂಬಾನೇ ಸುಧಾರಣೆಯಲ್ಲಿರುತ್ತೆ. ನೀವು ಯಾವಾಗ್ಲೂ ಏನ್ ಗೊಂದಲದಲ್ಲಿ ಇರ್ತೀರಾ, ಒಂದು ಹಂತಕ್ಕೆ ನಿಮ್ಮ ಮನಸ್ಸು ಒಂದು ಸುಗಮವಾಗಿ ಒಂದು ಶಾಂತಿಯುತವಾಗಿ ಇರುತ್ತೆ. ನಿಮಗಿರುವಂತಹ ಒಂದು ಅಶುಭ ಫಲ ಏನು ಅಂತಂದ್ರೆ ನೋಡಿ, ಇದು ಅಶುಭ ಫಲ ಅನ್ನೋದಕ್ಕಿಂತ ಜಾಸ್ತಿ ಒಂದು ಎಚ್ಚರಿಕೆ ಅಂತ ಹೇಳ್ಬೋದು. ಇನ್ನೊಬ್ಬರ ಮಾತಿಗೆ ತುತ್ತಾಗಬೇಡಿ, ಇನ್ನೊಬ್ಬರ ಮಾತಿಗೆ ನೀವು ಹೋಗಿ ಸಿಕ್ಕಾಕೋಬೇಡಿ, ಅಥವಾ ಏನು ಎತ್ತ ಗೊತ್ತಿಲ್ಲದೆ ನೀವು ಯಾವುದೋ ಒಂದು ಬಾಯಿಗೆ ಹೋಗಿ ಸಿಕ್ಕಾಕೊಂಡು ಇದನ್ನ ಮಾಡಿಬಿಡ್ಬೇಡಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಹೇಗೆ ಅಂತಂದ್ರೆ ನಿಮ್ಮ ಸ್ನೇಹ, ನಿಮ್ಮ ಸಂಬಂಧಗಳು ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲದರಲ್ಲೂ ನಿಮಗೆ ಒಳ್ಳೆ ಉಗಮವಾಗುತ್ತೆ, ಎಲ್ಲದರಲ್ಲೂ ನೀವು ತುಂಬಾನೇ ಚೆನ್ನಾಗಿರ್ತೀರಾ, ಎಲ್ಲದರಲ್ಲೂ ಒಂದು ಒಳ್ಳೆಯ ಭಾವನೆ ಮತ್ತು ಎಲ್ಲದರಲ್ಲೂ ಒಂದು ಒಳ್ಳೆಯ ಪ್ರೀತಿಯ ಭಾವನೆಯನ್ನ ಇಟ್ಟುಕೊಂಡು ನೀವು ಜೀವನವನ್ನ ಸಾಗಿಸ್ತೀರಾ. ಆದರೆ ನಿಮಗಿರುವಂತಹ ಒಂದು ಅಶುಭ ಫಲ ಏನು ಅಂತಂದ್ರೆ ನಕಾರಾತ್ಮಕ ಸಂಬಂಧಗಳಿಂದ ದೂರವಿರಿ. ನಕಾರಾತ್ಮಕ ಸಂಬಂಧ ಅಂತ ಏನಂದ್ರೆ ನಿಮ್ಗೆ ಗೊತ್ತು ಅದು ಕೆಟ್ಟದ್ದಂತ, ಆದ್ರೂ ನೀವು ಆ ಕೆಟ್ಟದ್ದೇ ಬೇಕು ಅಂತ ಬಯಸ್ತೀರಾ. ವೃಶ್ಚಿಕ ರಾಶಿಯವರೇ, ದಯಮಾಡಿ ಆ ತಪ್ಪನ್ನ ಮಾಡಬೇಡಿ. ನೋಡಿ ಮಾಡಿ ಸವಾಸ ಮಾಡಿ ಅಂತ ಮನೇಲಿ ಹೇಳ್ತಿರ್ತಾರಲ್ಲ, ದಯಮಾಡಿ ಆ ಮಾತನ್ನ ನೀವು ಉಳಿಸ್ಕೊಳ್ಳಿ. ಮುಂದಿಂದು ಧನಸ್ಸು ರಾಶಿ. ಧನಸ್ಸು ರಾಶಿಗೆ ಹೇಗೆ ಅಂತಂದ್ರೆ ನೋಡಿ, ನಿಮ್ಮ ವೃತ್ತಿಗಳಲ್ಲಿ ಬೆಳವಣಿಗೆ ಮತ್ತು ನಿಮಗೇನಾದ್ರೂ ಈ ಪರಿಶೀಲನೆಗಳಿಗೆ ಸಮಯ, ಅಂದ್ರೆ ಯಾರನ್ನಾದ್ರೂ ನೀವು ಒಂದು ಅಪನಂಬಿಕೆಯಿಂದ ನೀವು ಅವರ ಮೇಲೆ ಅನುಮಾನ ಪಟ್ಟಲ್ಲಿ ನಿಮ್ಗೆ ಅದಕ್ಕೆ ಬಗೆಹರಿಸಿಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನು ನಿಮಗಿರ್ತಕ್ಕಂತಹ ಒಂದು ಅಶುಭ ಫಲ ಏನು ಅಂತಂದ್ರೆ, ನೀವು ಇದು ಎಚ್ಚರಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ, ತುರ್ತು ನಿರ್ಧಾರ ಬೇಡ. ಇವಾಗ ಏನೋ ಒಂದು ಕೋಪದ ಕೈಗೆ ಬುದ್ಧಿ ಕೊಟ್ಟು ಏನೋ ಒಂದು ನಿರ್ಧಾರವನ್ನ ತಗೊಂಡು ಜೀವನದಲ್ಲಿ ಏನೋ ಒಂದು ಮಾಡ್ಕೊಳ್ಳುವಂಥದ್ದು ಬೇಡ. ಮಕರ ರಾಶಿಯವರಿಗೆ ಹೆಂಗೆ ಅಂತಂದ್ರೆ ಒಂದು ಒಳ್ಳೆಯ ಪ್ರವಾಸವನ್ನ ಕೈಗೊಳ್ತೀರಾ. ಒಂದು ಒಳ್ಳೆಯ ಪ್ರವಾಸವನ್ನ ಮಾಡಿ ನಿಮ್ಮ ಮನಃಶಾಂತಿಯನ್ನ ನೀವು ಒಳ್ಳೆಯ ಸುಗಮವಾಗಿ ಇಟ್ಕೊಂತೀರಾ, ಎಲ್ಲವೂ ನಿಮ್ಗೆ ಒಳುತ್ತಾಗತ್ತೆ. ಅದೇ ನಿಮಗಿರುವಂತಹ ಒಂದು ಎಚ್ಚರ ಏನು ಅಂತಂದ್ರೆ ನಂಬಿಕೆಗಳಲ್ಲಿ ಸ್ವಲ್ಪ ಗೊಂದಲಗಳು ಉಂಟಾಗ್ತವೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು. ಒಮ್ಮೆ ಕೆಟ್ಟದನ್ನ ನಂಬ್ತೀರಾ, ಒಳ್ಳೇದನ್ನ ನೀವು ನಂಬಲಿಕ್ಕೆ ತಯಾರಿರಲ್ಲ. ಈ ತರ ಸಂದರ್ಭಗಳು ನಿಮ್ಗೆ ತುಂಬಾ ಬರ್ತವೆ. ಕುಂಭರಾಶಿಯವರಿಗೆ ಹೆಂಗೆ ಅಂತಂದ್ರೆ ಪಾಲುದಾರಿಕೆಯಲ್ಲಿ ನಿಮಗೆ ಆರ್ಥಿಕ ಲಾಭ ಸಾಧ್ಯ ಇದೆ. ಇವಾಗ ನೀವು ಏನಾದರೂ ಒಂದು ಪಾಲುದಾರಿಕೆ ಅಥವಾ ಏನಾದರೂ ಒಂದು ಕೈಗೊಂಡಿದ್ರೆ ನಿಮಗೆ ಅದರಲ್ಲಿ ಒಂದು ಆರ್ಥಿಕವಾಗಿ ಲಾಭ ಬರ್ತಕ್ಕಂತಹ ಎಲ್ಲ ಒಂದು ಸೂಚನೆ ಇದೆ. ಅದೇ ನಿಮಗಿರುವಂತಹ ಒಂದು ಎಚ್ಚರ ಏನು ಅಂತಂದ್ರೆ, ಹಣಕಾಸಿನ ಪಾರದರ್ಶಕತೆ ಇಲ್ಲದಿದ್ದರೆ ನಿಮಗೆ ಅದು ಹಾನಿಯಾಗುತ್ತೆ. ಯಾಕಂದ್ರೆ ಅದ್ರ ಬಗ್ಗೆ ನೀವು ಗಮನ ಕೊಡದೆ ಯಾರನ್ನೋ ನಂಬಿ ಏನೋ ಮಾಡ್ತೀವಿ ಅಂತ ಹೋದ್ರೆ ನಿಜವಾಗ್ಲೂ ಕೈ ಸುಟ್ಕೊಂತೀರಾ. ಮೀನರಾಶಿಯವರಿಗೆ ಹೆಂಗೆ ಅಂತಂದ್ರೆ, ನಿಮ್ಮ ಸಂಬಂಧಗಳಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಒಗ್ಗಟ್ಟಾಗಿರ್ತೀರಾ. ಜೀವನದಲ್ಲಿ ನಿಮ್ಮನ್ನ ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಯಾರೋ ಒಬ್ರು ಬರ್ತಾರೆ, ನಿಮ್ಮ ಜೊತೆ ಚೆನ್ನಾಗಿರ್ಲಿಕ್ಕೆ ಅಂತ ಯಾರೋ ಒಬ್ರು ಕೈ ಜೋಡಿಸ್ತಾರೆ, ಈ ರೀತಿಯಾಗಿ ಇರ್ತೀರಾ. ಅದೇ ನಿಮ್ಗಿರ್ತಕ್ಕಂಥ ಒಂದು ಎಚ್ಚರಿಕೆ ಏನು ಅಂತಂದ್ರೆ, ಏಕಪಕ್ಷೀಯ ನಿರ್ಧಾರವನ್ನು ತಗೊಂಬೇಡಿ. ಅಂದ್ರೆ ಯಾರ್ದೋ ಒಂದು ಕಡೆಯ ಮಾತನ್ನ ಕೇಳಿ ಯಾವಾಗ್ಲೂ ಇದು ಕೆಟ್ಟದ್ದು, ಇದು ಒಂದು ಒಳ್ಳೇದು ಅಂತ ನೀವು ವ್ಯಾವಹಾರಿಕವಾಗಿ ಅದನ್ನ ನಿರ್ಧಾರ ತೆಗೆದುಕೊಂಡು ಒಂದು ಚಿಂತೆಗೆ ಒಳಗಾಗಬೇಡಿ. ಮತ್ತು ಕನ್ಯಾ ರಾಶಿಯವರ ವಿಡಿಯೋವನ್ನ ಬಿಡ್ತೀವಿ. ಯಾಕಂದ್ರೆ ಈ ಸಾರಿ ಸೂರ್ಯಗ್ರಹಣ ಕನ್ಯಾ ರಾಶಿಯವರಿಗೆ ಉಗಮವಾಗ್ತಿದೆ. ತುಂಬಾ ಜನ ಕೇಳಿದ್ರಿ, ಗುರುಗಳೇ ದಯವಿಟ್ಟು ಅದನ್ನ ಬಿಡಿ ಅಂತ. ಮುಂದಿನ ವಿಡಿಯೋದಲ್ಲಿ ನೀವು ಹೋಗಿ ನೋಡ್ಕೊಳ್ಬೋದು. ಅದರಲ್ಲಿ ಇನ್ನ ನಾವು ಸಂಕ್ಷಿಪ್ತವಾಗಿ ಹೇಳಿದೀವಿ ಅಂತ ಹೇಳ್ತಾ, ಉಚಿತ ಜಾತಕಗಳಿಗೆ ಯಾರ್ಯಾರು ಕಳಿಸಿದಿರೋ ರಿಪ್ಲೈಗಳನ್ನ ಕಳಿಸಿದೀವಿ, ದಯಮಾಡಿ ಒಮ್ಮೆ ಮೇಲನ್ನ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರು. ಯಾರಾದ್ರೂ ಬಂದಿಲ್ಲ ಅಂತಂದ್ರೆ ನೀವು ಸರಿಯಾದ ಡೀಟೇಲ್ಸ್ ಅನ್ನ ಕಳಿಸಿಲ್ಲ ಅಂತ ಅರ್ಥ. ದಯಮಾಡಿ ನೋಡಿ ಮಾಡಿ, ನಾವು ವಿಡಿಯೋದಲ್ಲಿ ಏನ್ ಹಾಕಿರ್ತೀವಿ ಅದನ್ನ ಕಳಿಸಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯಗ್ರಹಣದ ದಿನ ಏನೇನ್ ಮಾಡಬೇಕು ಅನ್ನೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ಹೇಳಿದೀವಿ, ದಯಮಾಡಿ ಅದನ್ನ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಹರಿ ಓಂ.